ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಇರುವಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ, ಹೊಸ ಹೊಸ ವಿಷಯಗಳ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ತಮಗೆ ಹೊಸ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರೋದ್ರ ಮೂಲಕ ವಿಡಿಯೋದ ಎಚ್ಚರ ಗಂಟೆಯನ್ನು ಬರೆಸುತ್ತದೆ. ಬಂಧುಗಳೇ, ನಾವು ಈಗಾಗಲೇ ವಿಶೇಷ ಚೇತನ ವಿಧಗಳ ಬಗ್ಗೆ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡುತ್ತಾ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಇದರ ಬಗ್ಗೆ ಒಂದು ಜಾಗೃತಿ ಮೂಡಿಸೋದ್ರ ಮೂಲಕ ಮತ್ತು 21 ಥರ ವಿಶೇಷ ಚೇತನರ ಸ್ವರೂಪಗಳು ಮತ್ತು ವಿಧಗಳಿರುವುದನ್ನು ತಮಗೆಲ್ಲ ಗೊತ್ತಿದ್ದ ವಿಷಯ. ಆದರೆ ಅವುಗಳ ಒಂದೊಂದಾಗಿ ವಿವರವಾಗಿ ತಿಳ್ಕೊಳ್ಳೋಂಥ ಪ್ರಯತ್ನ ನಿಮ್ಮ ಜೊತೆಗೆ ನಾವು ಮಾಡ್ತಾಯಿದ್ದೀವಿ. ಅದನ್ನು ತಮ್ಮ ಜೊತೆಗೆ ಪ್ರಸಾರ ಮಾಡಿ ತಮಗೂ ಇದ್ರ ಬಗ್ಗೆ ತಿಳುವಳಿಕೆ ಬರಲಿ ಮತ್ತು ಎಲ್ಲರಿಗೂ ಇದರ ಅಂಗವಿಕಲತೆ ವಿಧಗಳ ಬಗ್ಗೆ ಗೊತ್ತಾಗಲಿ, ಅವರಿಗೂ ಸಹಿತ ವಿಶೇಷ ಚೇತನ ವಿಧಗಳು ಎಷ್ಟಿದ್ದಾವೆ ಮತ್ತು ಯಾವ್ಯಾವ ಥರ ಇರ್ತವೆ ಅನ್ನೋದನ್ನು ತಾವು ಎಲ್ಲರಿಗೂ ಅರಿವಿಗೆ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ವಿಡಿಯೋಗಳನ್ನು ಮಾಡಿ ತಮಗೆಲ್ಲ ಪ್ರಸಾರ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ತಾವು ತಿಳಿದುಕೊಳ್ಬೋದು. ಹಾಗಾಗಿ ಇವತ್ತಿನ ದಿನ ಒಂದು ವಿಶೇಷ ಚೇತನ ವಿಧವಾದ ವಿಶೇಷ ಚೇತನ ಸ್ವರೂಪವನ್ನು ನಾವು ನೋಡೋಣ. ಬಂಧುಗಳೇ, ಈ ಮೊದಲು ವಿಡಿಯೋ ಮಾಡಿದ್ದು ಎರಡು ವಿಶೇಷ ಚೇತನ ವಿಧಗಳು. ಅವು ಮನುಷ್ಯನ ರಕ್ತನಾಳಗಳಿಗೆ ರಕ್ತದ ಸಮಸ್ಯೆಗಳಿಗೆ ಇರ್ತಕ್ಕಂಥ ವಿಶೇಷ ಚೇತನ ಸ್ವರೂಪಗಳು. ಅದರಂತೆ ಸಹಿತ ಇವತ್ತಿನ ವಿಡಿಯೋ ಸಹಿತ ಮನುಷ್ಯನ ರಕ್ತಹೀನತೆ ಮತ್ತು ರಕ್ತದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು, ಇವೆಲ್ಲದ ಇರ್ತಕ್ಕಂಥ ಸಮಸ್ಯೆಯೇ ಈ ಒಂದು ಅಂಗವಿಕಲತೆಯ ಸ್ವರೂಪದಲ್ಲಿ ಇರುವುದನ್ನು ನಾವು ಗಮನಿಸಬೇಕು. ಯಾಕಂದರೆ ವಿಶೇಷ ಚೇತನ ಸ್ವರೂಪಗಳಲ್ಲಿ ಈ ಎಲ್ಲ ಈಗಾಗಲೇ ವಿಡಿಯೋ ಮಾಡಿದ್ದ ಅಂಗವಿಕಲದ ಸ್ವರೂಪ ಮತ್ತು ಇವತ್ತು ಏನು ನಾವು ಹೇಳ್ತಾ ಇದ್ದೀವಿ ಈ ಒಂದು ಅಂಗವಿಕಲದ ಸ್ವರೂಪವು ಸಹಿತ ಅದಕ್ಕೆ ಹೋಲಿಕೆ ಆಗ್ತಕ್ಕಂಥ, ಅಂದ್ರೆ ಅದೇ ಥರ ಸಮಸ್ಯೆ ಇರ್ತಕ್ಕಂಥ ಅಂಗವಿಕಲದ ಸ್ವರೂಪವಾಗಿದ್ದು ಅದನ್ನು ನಾವೀಗ ಗಮನಿಸೋಣ. ಬಂಧುಗಳೇ, ಇವತ್ತಿನ ವಿಶೇಷ ಚೇತನ ಸ್ವರೂಪ ಏನಂದರೆ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಮತ್ತು ಅಂದರೆ ಗೊತ್ತಾಯಿತು, ಅಂದರೆ ಅಂಗವಿಕಲತೆ ವಿಧಗಳಲ್ಲಿ ಇದು ಒಂದು ಥರ ಅಂಗವಿಕಲತೆ ಸ್ವರೂಪ. ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದಕ್ಕೆ ಕಾರಣಗಳು ಮತ್ತು ಲಕ್ಷಣಗಳು ಮತ್ತು ಇದನ್ನು ಹೇಗೆ ಪತ್ತೆ ಹಚ್ಚಬೇಕು ಮತ್ತು ಇದಕ್ಕೆ ಚಿಕಿತ್ಸೆ ಏನು ಅಂತಕ್ಕಂಥ ವಿಷಯ ನಾವೀಗ ನೋಡೋಣ.
ಹ್ರಸ್ವವಾಗಿ MS ಎಂದು ಕರೆಯಲ್ಪಡುವ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಎಂಬ ಕಾಯಿಲೆ ಗಂಭೀರ ರೂಪದ ಮೆದುಳಿಗೆ ಸಂಬಂಧಿಸಿದ ಕಾಯಿಲೆಯಾಗಿದ್ದು, ಇಡೀ ದೇಹವನ್ನು ನಿಯಂತ್ರಿಸುವ ಕೇಂದ್ರ ನರವ್ಯವಸ್ಥೆಯನ್ನೇ ಶಿಥಿಲಗೊಳಿಸುತ್ತದೆ. ಮೆದುಳು ಬಳ್ಳಿ ಮತ್ತು ಮೆದುಳಿನ ನರಗಳನ್ನು ಆವರಿಸಿರುವ ಮೈಲಿನ್ ಎಂಬ ರಕ್ಷಣಾ ಪದರವನ್ನು ಹರಿದು ಇವುಗಳ ಮೂಲಕ ಹರಿದು ಬರಬೇಕಾಗಿದ್ದ ಸೂಚನೆಗಳ ಸಂವಹನೆಯನ್ನು ತಡೆಯುತ್ತದೆ. ಪರಿಣಾಮವಾಗಿ ದೇಹದ ಸಹಜವಾಗಿ ನಡೆಯಬೇಕಾದ ಹಲವಾರು ಕಾರ್ಯಗಳು ಸಾಧ್ಯವಾಗದೆ ಹೋಗುತ್ತದೆ. ಮಲ್ಟಿಪಲ್ ಸ್ಕ್ಲೆರೋಸಿಸ್ ಕಾಯಿಲೆ ಬಾಧಿತ ವ್ಯಕ್ತಿಗೆ ನರಗಳ ಜೀವಕೋಶಗಳು ಶಾಶ್ವತವಾಗಿ ನಷ್ಟಗೊಳ್ಳುವ ಸಾಧ್ಯತೆಯೂ ಇರುತ್ತದೆ. ಈ ಕಾಯಿಲೆಯ ಪ್ರಾಬಲ್ಯವನ್ನು ಅನುಸರಿಸಿ ಕೆಲವು ವ್ಯಕ್ತಿಗಳಿಗೆ ಕೆಲವು ಸೂಚನೆಗಳು ಮಾತ್ರವೇ ಕಾಣಿಸಿಕೊಂಡರೆ ಕೆಲವರಿಗೆ ಗಂಭೀರವಾಗಿ ಸೂಚನೆಗಳು ಕಾಣಿಸಿಕೊಳ್ಳಬಹುದು. ನರಗಳು ಎಷ್ಟರ ಮಟ್ಟಿಗೆ ಘಾಸಿಗೊಂಡಿವೆ ಹಾಗೂ ಮೆದುಳಿನ ಎಷ್ಟು ಭಾಗ ಮತ್ತು ಯಾವ ಭಾಗದಲ್ಲಿ ನರಗಳು ಘಾಸಿಗೊಂಡಿವೆ ಎಂಬ ಮಾಹಿತಿಯನ್ನು ಆಧರಿಸಿ ಈ ಭಾಗ ನಿಯಂತ್ರಿಸುವ ಅಂಗ ಅಥವಾ ಅಂಗಗಳು ನಿಶ್ಚೇಷ್ಟಿತಗೊಳ್ಳುತ್ತವೆ. ಬನ್ನಿ, ಅತಿ ಗಂಭೀರವಾದ ಈ ಕಾಯಿಲೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅರಿಯೋಣ. ಈಗ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಅಂದರೆ ಏನು, ಅದರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ದೇಹದ ಕೇಂದ್ರ ನರವ್ಯವಸ್ಥೆಯ ಪ್ರಮುಖ ಭಾಗವಾಗಿರುವ ನರಗಳ ಜೀವಕೋಶಗಳು ಇತರ ಅಂಗಾಂಶದ ಜೀವಕೋಶಗಳಿಗಿಂತಲೂ ಭಿನ್ನವಾಗಿರುತ್ತವೆ. ಇವುಗಳ ಹೊರಪದರ ನಾರಿನಂಶದಿಂದ ಕೂಡಿದ್ದು ಮೈಲಿನ್ ಎಂಬ ಪದರ ರಕ್ಷಣೆ ಒದಗಿಸುತ್ತದೆ. ಮೆದುಳಿನ ಸೂಚನೆಗಳು ನರಗಳ ಮೂಲಕ ದೇಹದ ಪ್ರತಿ ಭಾಗಕ್ಕೂ ತಲುಪಲು ಈ ಮಯಲಿನ್ ಪದರ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಂದರೆ ಸೂಚನೆಯನ್ನು ಜೀವಕೋಶದಿಂದ ಜೀವಕೋಶಕ್ಕೆ ಮಿಂಚಿನ ವೇಗದಲ್ಲಿ ದಾಟಿಸುತ್ತದೆ. ಸತತವಾಗಿ ನಮ್ಮ ಆರೋಗ್ಯವನ್ನು ಕಾಪಾಡುವ ನಮ್ಮ ಜೀವ ನಿರೋಧಕ ಶಕ್ತಿ ಯಾವುದೋ ಕಾರಣದಿಂದ ತಪ್ಪಾಗಿ ಈ ಮಯಲಿನ್ ಕವಚವನ್ನು ನಮ್ಮ ದೇಹಕ್ಕೆ ಹಾನಿ ಮಾಡುವ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಎಂದೇ ತಿಳಿದು ದಾಳಿ ಎಸಗುತ್ತದೆ. ಪರಿಣಾಮವಾಗಿ ಈ ದಾಳಿ ನಡೆದಲ್ಲೆಲ್ಲ ಮಯಲಿನ್ ಕವಚ ಘಾಸಿಗೊಂಡು ತನ್ನ ಕ್ಷಮತೆಯನ್ನು ಕಳೆದುಕೊಳ್ಳುತ್ತದೆ. ಈ ಘಾಸಿಗೊಳ್ಳುವಿಕೆ ಒಂದೇ ಭಾಗದಲ್ಲದೆ ಹಲವೆಡೆ ಹಲವೆಡೆ ನಡೆಯುತ್ತದೆ. ಇದೇ ಕಾರಣಕ್ಕೆ ಮಲ್ಟಿಪಲ್ ಅಥವಾ ಹಲವೆಡೆ ಎಂದು ಘಾಸಿಗೊಂಡ ಮೈಲಿನ್ ಪದರ ತೂತು ತೂತಾಗಿ ಶಿಥಿಲವಾಗಿ ಬರೆ ಬಿದ್ದಂತಾಗುತ್ತದೆ ಅಥವಾ ಸ್ಕ್ಲೆರೋಸಿಸ್ ಎಂಬ ಸ್ಥಿತಿ ಪಡೆಯುತ್ತದೆ. ಇದೇ ಕಾರಣಕ್ಕೆ ಈ ರೋಗವನ್ನು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಎಂದು ಕರೆಯಲಾಗುತ್ತದೆ. ವೈದ್ಯಕೀಯ ತಜ್ಞರು ಈ ಬರೆಯನ್ನು ಪ್ಲಕ್ಯೂಸ್ ಅಥವಾ ಲೆಸನ್ಸ್ ಎಂದು ಕರೆಯುತ್ತಾರೆ. ಶಿಥಿಲಗೊಂಡ ಮೈಲಿನ್ ಪದರದ ಮೂಲಕ ಸಾಗಬೇಕಾಗಿದ್ದ ಸೂಚನೆಗಳು ಅಥವಾ ನರ ಸಂವಹನೆಯ ತಡೆದು ಸಾಗುತ್ತವೆ ಅಥವಾ ಪೂರ್ಣವಾಗಿ ಅಸಾಧ್ಯವಾಗುತ್ತದೆ. ಈ ಮೂಲಕ ಮೆದುಳಿನ ಸಂಕೇತಗಳು ಸಂಬಂಧಿತ ಅಂಗಕ್ಕೆ ತಲುಪಲು ಸಾಧ್ಯವಾಗದೆ ಆ ಅಂಗ ಬಾಧಿತಗೊಳ್ಳುತ್ತದೆ. ಈ ರೋಗದ ನೇರ ಪರಿಣಾಮ ಬೀರುವ ಅಂಗಗಳೆಂದರೆ ಮೆದುಳು ಬಳ್ಳಿ, ಕಣ್ಣುಗಳ ದೃಷ್ಟಿನರ, ಇಂದ್ರಿಯಗಳನ್ನು ಗ್ರಹಿಸುವ ಮೆದುಳಿನ ಭಾಗ ಮತ್ತು ಮೆದುಳಿನ ಬುಡ. ಮಲ್ಟಿಪಲ್ ಸ್ಕ್ಲೆರೋಸಿಸ್ ಹೆಚ್ಚುತ್ತಾ ಹೋದಂತೆ ಹೆಚ್ಚು ಹೆಚ್ಚು ಭಾಗದ ಮೈಲಿನ್ ನಷ್ಟವಾಗುತ್ತಾ ಸಾಗುತ್ತದೆ ಹಾಗೂ ಮೆದುಳಿನಲ್ಲಿರುವ ನರಗಳ ನಾರಿನಂಶವೂ ನಷ್ಟವಾಗುತ್ತಾ ಸಾಗುತ್ತದೆ ಹಾಗೂ ಸೂಚನೆಗಳ ಸಂವಹನೆಯು ಕಡಿಮೆಯಾಗುತ್ತಾ ಹೋಗುತ್ತದೆ. ಪರಿಣಾಮವಾಗಿ ದೇಹದ ಕೆಲವು ಕಾರ್ಯಗಳು ಅಥವಾ ಅಂಗಗಳು ಸ್ಥಗಿತಗೊಳ್ಳುತ್ತವೆ. ಮಲ್ಟಿಪಲ್ ಸ್ಕ್ಲೆರೋಸಿಸ್ ವಿಧಗಳು. ಈ ರೋಗ ಆವರಿಸಿದ ಪ್ರತಿ ವ್ಯಕ್ತಿಯಲ್ಲಿಯೂ ನರಗಳ ಘಾಸಿಗೊಳ್ಳುವಿಕೆ ಭಿನ್ನವಾಗಿರುವ ಕಾರಣ ಕಾಯಿಲೆಯ ಪರಿಣಾಮವು ಭಿನ್ನವಾಗಿಯೇ ಇರುತ್ತವೆ. ವೈದ್ಯಕೀಯ ತಜ್ಞರ ಪ್ರಕಾರ ಸ್ಥೂಲವಾಗಿ ಈ ಕಾಯಿಲೆಯನ್ನು ಗುರುತಿಸುವ ಮತ್ತು ಚಿಕಿತ್ಸೆ ನೀಡುವ ಅಂಶಗಳನ್ನು ಆಧರಿಸಿ ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು. Relapsing remitting multiple sclerosis. ಈ ರೋಗ ಆವರಿಸಿರುವ ಒಟ್ಟಾರೆ ಜನರಲ್ಲಿ 85% ವ್ಯಕ್ತಿಗಳಿಗೆ ಈ ವಿಧದ ಕಾಯಿಲೆ ಕಾಣಿಸಿಕೊಂಡಿದೆ. ಈ ರೋಗದ ಪ್ರಥಮ ಸೂಚನೆ ಈ ವ್ಯಕ್ತಿಗಳು 20ರ ಹರೆಯದಲ್ಲಿದ್ದಾಗಲೇ ಕಾಣಿಸಿಕೊಳ್ಳತೊಡಗುತ್ತವೆ. ಬಳಿಕ ಕೆಲವು ನಿಗದಿತ ಅವಧಿಗಳಲ್ಲಿ, ಇದೇ ಕಾರಣಕ್ಕೆ ರಿಲಾಪ್ಸಿಂಗ್ ಎಂಬ ಪದವನ್ನು ಬಳಸಲಾಗಿದೆ, ಈ ಸೂಚನೆಗಳು ಮರುಕಳಿಸುತ್ತವೆ ಹಾಗೂ ಬಳಿಕ ಮುಂದಿನ ಅವಧಿಯವರೆಗೆ ಈ ಸೂಚನೆಗಳು ಗುಣವಾಗುವಂತೆ ತೋರುತ್ತವೆ. ರೆಮಿಷನ್. ಈ ಅವಧಿಯಲ್ಲಿ ಮಲ್ಟಿಪಲ್ ಸ್ಕ್ಲೆರೋಸಿಸ್ನ ಲಕ್ಷಣಗಳು ಆಂಶಿಕವಾಗಿ ಅಥವಾ ಪರಿಪೂರ್ಣವಾಗಿ ಗುಣವಾದ ಸೂಚನೆಗಳು ಕಂಡುಬರುತ್ತವೆ. Primary progressive multiple sclerosis. ಈ ಬಗೆಯ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಆವರಿಸಿದ ವ್ಯಕ್ತಿಗೆ ದಿನಗಳೆದಂತೆ ರೋಗ ಉಲ್ಬಣಗೊಳ್ಳುತ್ತಲೇ ಸಾಗುತ್ತದೆ. ಈ ರೋಗ ಆವರಿಸಿರುವ ಒಟ್ಟಾರೆ ಜನರಲ್ಲಿ 10ರಿಂದ 15% ವ್ಯಕ್ತಿಗಳಿಗೆ ಈ ವಿಧದ ಕಾಯಿಲೆ ಕಾಣಿಸಿಕೊಂಡಿದೆ. ಇತರ ವಿಧಗಳಿಗೆ ಹೋಲಿಸಿದರೆ ಈ ಬಗೆಯ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಪೀಡಿತ ವ್ಯಕ್ತಿಗಳ ಅಂಗಗಳು ಉಳಿದ ಬಗೆಗಳ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಪೀಡಿತ ವ್ಯಕ್ತಿಗಿಂತಲೂ ಬೇಗ ನಿಶ್ಚೇಷ್ಟಿತವಾಗುತ್ತವೆ. Secondary primary progressive multiple sclerosis. ಈ ವಿಧದಲ್ಲಿ ಪ್ರಾರಂಭದಲ್ಲಿ ಇದರ ಸೂಚನೆಗಳು ಒಂದೇ ಹಂತದಲ್ಲಿದ್ದು ಹೆಚ್ಚು ಆಗದೆ ಕಡಿಮೆಯೂ ಆಗದೆ ಸುಮಾರು 10ರಿಂದ 20 ವರ್ಷಗಳವರೆಗೆ ಹಾಗೇ ಇರುತ್ತವೆ. ಬಳಿಕ ನಿಧಾನವಾಗಿ ದೇಹದ ಶಿಥಿಲತೆ ಹೆಚ್ಚುವ ಗತಿ ಏರು ಕ್ರಮದಲ್ಲಿ ಸಾಗುತ್ತದೆ. ಯಾವಾಗ ಈ ಏರುಗತಿ ಕಾಣಿಸಿಕೊಂಡಿತೋ ಆಗ ಈ ರೋಗವು ನಿಯಂತ್ರಿಸುವುದು ಅತಿ ಕಷ್ಟಕರವಾಗುತ್ತದೆ ಹಾಗೂ ಚಿಕಿತ್ಸೆಯು ಭಾರಿ ದುಸ್ತರವಾಗುತ್ತದೆ. ಇನ್ನು ಪ್ರೋಗ್ರೆಸಿವ್ ರಿಲಾಪ್ಸಿಂಗ್ ಮಲ್ಟಿಪಲ್ ಸ್ಕ್ಲೆರೋಸಿಸ್. ಇದು ಅತಿ ಅಪರೂಪದ ವಿಧವಾಗಿದ್ದು ಒಟ್ಟಾರೆ ಪ್ರಕರಣಗಳಲ್ಲಿ 5 ಶೇಕಡಾಕ್ಕಿಂತಲೂ ಕಡಿಮೆ ಜನರಲ್ಲಿ ಕಂಡುಬಂದಿದೆ. ಪ್ರಾರಂಭಿಕ ಹಂತದಲ್ಲಿ ನಿಧಾನವಾಗಿ ಹೆಚ್ಚುತ್ತಾ ಹೋಗುವ ರೋಗದ ಪ್ರಾಬಲ್ಯದ ಜೊತೆಗೆ ಇದರ ಸೂಚನೆಗಳು ಹೆಚ್ಚು ಬಗೆಯದ್ದಾಗುತ್ತಾ ಹೋಗುತ್ತವೆ. ಈ ರೋಗದಲ್ಲಿ ಗುಣವಾಗುವ ಹಂತ ರೆಮಿಷನ್ ಇರುವುದೇ ಇಲ್ಲ.
ಈ ಥರ ಮಲ್ಟಿಪಲ್ ಸ್ಕ್ಲೆರೋಸಿಸ್ಗೆ ಕಾರಣಗಳು ಮತ್ತು ಅಪಾಯದ ಸಾಧ್ಯತೆಗಳು. ಮಲ್ಟಿಪಲ್ ಸ್ಕ್ಲೆರೋಸಿಸ್ಗೆ ಹಲವಾರು ಕಾರಣಗಳಿವೆ ಹಾಗೂ ಸ್ಪಷ್ಟವಾಗಿ ಇದೇ ಕಾರಣ ಎಂದು ಹೇಳಲು ಇದುವರೆಗೆ ವೈದ್ಯ ವಿಜ್ಞಾನಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಸ್ಥೂಲವಾಗಿ ಈ ಕಾರಣಗಳನ್ನು ನೀಡಬಹುದು. ವಂಶವಾಹಿನಿ. ಮಲ್ಟಿಪಲ್ ಸ್ಕ್ಲೆರೋಸಿಸ್ಗೆ ವಂಶವಾಹಿನಿಯ ಕಾರಣವೂ ಇರಬಹುದು. ಅಂದರೆ ತಂದೆ ತಾಯಿಯರಲ್ಲಿ ಒಬ್ಬರಿಗಾದರೂ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಇದ್ದರೆ ಮಕ್ಕಳಿಗೆ ಇದು ಬಂದೇ ಬರುತ್ತದೆ ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಕೆಲವು ವ್ಯಕ್ತಿಗಳಿಗೆ ಜನ್ಮತಃ ಈ ರೋಗ ವಂಶವಾಹಿನಿಯಲ್ಲಿ ಬಂದಿರಬಹುದು. ಆದರೆ ಈ ರೋಗವನ್ನು ಪ್ರಚೋದಿಸುವ ಅಂಶ ಅವರ ದೇಹಕ್ಕೆ ಎದುರಾಗುವವರೆಗೂ ಈ ರೋಗ ಅಗೋಚರವಾಗಿ ಇರುತ್ತದೆ. ಇನ್ನು ವಾತಾವರಣ. ಮಲ್ಟಿಪಲ್ ಸ್ಕ್ಲೆರೋಸಿಸ್ಗೆ ನಾವು ವಾಸಿಸುವ ವಾತಾವರಣವೂ ಕಾರಣವಾಗಬಹುದು. ಈ ರೋಗ ಕೆಲವು ವಿಶಿಷ್ಟ ಪರಿಸರದಲ್ಲಿ ವಾಸಿಸುವ ಮಕ್ಕಳಿಗೆ, ವ್ಯಕ್ತಿಗಳಿಗೆ ಅಥವಾ ಕೆಲವು ವಂಶಜರಲ್ಲಿ ಈ ರೋಗ ಕಾಣಿಸಿಕೊಳ್ಳಬಹುದು. ಸಾಮಾನ್ಯವಾಗಿ ಭೂಮಧ್ಯ ರೇಖೆಯಿಂದ ದೂರವಾಗಿರುವ ಶಿಥಿಲ ವಲಯದ ದೇಶಗಳಾದ ಸ್ಕ್ಯಾಂಡಿನೇವಿಯಾ ಮತ್ತು ಸ್ಕಾಟ್ಲೆಂಡ್ನಂತಹ ದೇಶದ ನಿವಾಸಿಗಳಲ್ಲಿ ಈ ರೋಗ ಹೆಚ್ಚಾಗಿ ಕಾಣಿಸಿಕೊಂಡಿದೆ. ಧೂಮಪಾನ ಹಾಗೂ ಕೆಲವು ವಿಟಮಿನ್ಗಳ ಕೊರತೆಯೂ ಕಾರಣವಾಗಬಹುದು. ಇನ್ನು ಲೈಂಗಿಕ ರಸದೂತಗಳು. ಲೈಂಗಿಕ ರಸದೂತಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಬಾಧಿಸಬಹುದು ಅಥವಾ ವ್ಯತಿರಿಕ್ತವಾಗಿ ರೋಗ ನಿರೋಧಕ ಶಕ್ತಿ ಲೈಂಗಿಕ ರಸದೂತಗಳನ್ನು ಬಾಧಿಸಬಹುದು. ಮಹಿಳೆಯರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಪ್ರೊಜೆಸ್ಟರಾನ್ ಮತ್ತು ಈಸ್ಟ್ರೋಜನ್ ರಸದೂತಗಳು ಬಾಧಿಸಿದರೆ, ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ರಸದೂತ ಬಾಧಿಸುತ್ತವೆ. ಈ ಬಗ್ಗೆ ನಡೆಸಿದ ಸಂಶೋಧನೆಗಳ ಮೂಲಕ ಕಂಡುಕೊಳ್ಳಲಾದ ಅಂಶವೆಂದರೆ ಈ ರೋಗಕ್ಕೆ ಒಳಗಾಗುವ ಸಾಧ್ಯತೆ ಪುರುಷರಿಗಿಂತಲೂ ಮಹಿಳೆಯರಿಗೆ 4 ಪಟ್ಟು ಹೆಚ್ಚು. ಇನ್ನು ವೈರಸ್ಗಳು. ಸಂಶೋಧನೆಗಳ ಮೂಲಕ ವಿಜ್ಞಾನಿಗಳು ಮಲ್ಟಿಪಲ್ ಸ್ಕ್ಲೆರೋಸಿಸ್ಗೆ ಹರ್ಪಿಸ್ ಕುಟುಂಬಕ್ಕೆ ಸೇರಿದ ಹರ್ಪಿಸ್ಟೆರೈಡ್ ಎಂಬ ವೈರಸ್ ಪ್ರಚೋದನೆ ನೀಡುತ್ತದೆ ಎಂದು ಕಂಡುಕೊಂಡಿದ್ದಾರೆ. ಈ ರೋಗ ಆವರಿಸಿದ ವ್ಯಕ್ತಿಗಳ ಮೆದುಳು ಬಳ್ಳಿಯ ದ್ರವದಲ್ಲಿ ಒಂದು ಬಗೆಯ ಪ್ರೋಟೀನ್ ಕಂಡುಬಂದಿದೆ. ಈ ಹಾಗೂ ವೈರಸ್ನ ಪ್ರಭಾವದಿಂದ ನರ ವ್ಯವಸ್ಥೆ ಕುಂದಿರುವ ರೋಗದ ಲಕ್ಷಣಗಳು ಹೋಲುತ್ತದೆ. ಆದರೆ ಈ ಮಾಹಿತಿಯನ್ನು ಸ್ಪಷ್ಟಪಡಿಸಲು ಇನ್ನೂ ಸಂಶೋಧನೆಗಳು ಮುಂದುವರಿಯುತ್ತವೆ. ಸ್ವಯಂ ರೋಗ ನಿರೋಧಕ ವ್ಯವಸ್ಥೆಯ ವಿರುದ್ಧ ಪ್ರಭಾವ. ಒಂದು ವೇಳೆ ವ್ಯಕ್ತಿಯೊಬ್ಬರಿಗೆ ರೋಗ ನಿರೋಧಕ ಶಕ್ತಿಯೇ ವಿರುದ್ಧ ದಿಕ್ಕಿನಲ್ಲಿ ದಾಳಿ ಎಸಗುವ ತೊಂದರೆ ಇದ್ದರೆ, ಉದಾಹರಣೆಗೆ ಜಠರದ ಉರಿಯೂತ, ಈ ರೋಗ ಆವರಿಸುತ್ತ ಸಾಧ್ಯತೆ ಹೆಚ್ಚು. ಮತ್ತು ಮಲ್ಟಿಪಲ್ ಸ್ಕ್ಲೆರೋಸಿಸ್ನ ಲಕ್ಷಣಗಳು. ನಮ್ಮ ದೇಹದಲ್ಲಿ ಮೆದುಳು ಕೇಂದ್ರ ಕಂಪ್ಯೂಟರ್ನಂತೆ ಕಾರ್ಯನಿರ್ವಹಿಸುತ್ತದೆ. ಈ ಹಾಗೂ ದೇಹದ ಎಲ್ಲ ಅಂಗಗಳ ಚಟುವಟಿಕೆ ನಿಯಂತ್ರಿಸುತ್ತದೆ. ಮೆದುಳಿಗೆ ಘಾಸಿಯಾದರೆ ಇದು ದೇಹದ ಹಲವು ಅಂಗಗಳ ಕಾರ್ಯನಿರ್ವಹಣೆ ಮೇಲೆ ಪ್ರಭಾವ ಬೀರುತ್ತದೆ. ಈ ಮೂಲಕ ಎದುರಾಗುವ ಕೆಲವು ಲಕ್ಷಣಗಳೆಂದರೆ ಮಂದ್ರವಾದ ದೃಷ್ಟಿ, ಎರಡೆರಡಾಗಿ ಕಾಣುವುದು, ಅಂಗದ ಚಲನೆ ಸಾಧ್ಯವಾಗದಿರುವುದು ಅಥವಾ ಅಗತ್ಯವಿರುವಷ್ಟು ಪ್ರಕ್ರಿಯೆ ತೋರದಿರುವುದು, ನಿಸ್ತೇಜತೆ, ಖಿನ್ನತೆ, ಜೀರ್ಣಶಕ್ತಿ ಉಡುಗುವುದು, ಸ್ನಾಯುಗಳ ಸೆಳೆತ, ಲೈಂಗಿಕ ತೊಂದರೆಗಳು, ಮಹಿಳೆಯರಲ್ಲಿ ಜನನಾಂಗ ಒಣಗುವಿಕೆ, ಪುರುಷರಲ್ಲಿ ನಿಮಿರು ದೌರ್ಬಲ್ಯ ಮತ್ತು ಸದಾ ಸುಸ್ತು ಆವರಿಸಿರುವುದು, ಏಕಾಗ್ರತೆ ಮತ್ತು ಗಮನ ಹರಿಸಲು ಸಾಧ್ಯವಾಗದಿರುವುದು, ತಲೆಯಿಂದ ಬೆನ್ನು ಹುರಿಯ ಕೆಳಗಿನವರೆಗೆ ವಿದ್ಯುತ್ ಸಂಚಾರವಾದ ಅನುಭವ, ಚಿಕ್ಕದಾಗಿ ಸೂಜಿ ಚುಚ್ಚುವ ಅನುಭವ, ನಡೆಯುವ ಭಂಗಿಗಳಲ್ಲಿ ಬದಲಾವಣೆ, ತಲೆ ತಿರುಗುವುದು, ಮಾತನಾಡುವಾಗ ತೊದಲುವಿಕೆ ಹಾಗೂ ದೇಹದ ಕೆಲವು ಭಾಗಗಳು ನಡುಗುವುದು ಅಥವಾ ಅದರುವುದು. ಈಗ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಪತ್ತೆ ಹಚ್ಚುವಿಕೆ ಹೇಗೆ ಅಂದರೆ, ಈ ರೋಗ ಪತ್ತೆ ಹಚ್ಚುವಿಕೆ ಅತಿ ಕಷ್ಟಕರವಾಗಿದೆ. ಏಕೆಂದರೆ ಈ ರೋಗವನ್ನು ಪತ್ತೆ ಹಚ್ಚಲು ನಿರ್ದಿಷ್ಟವಾದ ಪರೀಕ್ಷೆ ಇಲ್ಲ. ಏಕೆಂದರೆ ಈ ರೋಗದ ಲಕ್ಷಣಗಳು ಇತರ ರೋಗಗಳ ಲಕ್ಷಣಗಳಂತೆಯೇ ಇರುವುದೇ ವೈದ್ಯರಿಗೆ ದೊಡ್ಡ ಸವಾಲಾಗುತ್ತದೆ. ಹಾಗಾಗಿ ಕೆಲವೇ ಲಕ್ಷಣಗಳು ಪರಿಗಣಿಸಿ ಇದು ಮಲ್ಟಿಪಲ್ ಸ್ಕ್ಲೆರೋಸಿಸ್ ರೋಗವೆಂದು ಹೇಳಲು ಸಾಧ್ಯವಿಲ್ಲ. ಹಾಗಾಗಿ ವೈದ್ಯರಿಗೆ ಒಂದಕ್ಕಿಂತ ಹೆಚ್ಚು ಬಗೆಯ ಪರೀಕ್ಷೆಗಳನ್ನು ನಡೆಸಬೇಕಾಗುತ್ತದೆ. ಅವುಗಳಲ್ಲಿ ಪ್ರಮುಖವಾದವು ಎಂದರೆ MRI. ಈ ಪರೀಕ್ಷೆಯ ಮೂಲಕ ರೋಗಿಯ ಮೆದುಳಿನ ಆರೋಗ್ಯದ ಬಗ್ಗೆ ವೈದ್ಯರಿಗೆ ಹೆಚ್ಚಿನ ಮಾಹಿತಿ ದೊರಕುತ್ತದೆ. ಈ ಉಪಕರಣದಲ್ಲಿ ಮೆದುಳಿನ ಅಡ್ಡ ಚಿತ್ರಗಳು ಮತ್ತು ಕಾಣಬರುತ್ತವೆ ಹಾಗೂ ಹೆಚ್ಚಿನ ಸಾಂದ್ರತೆ ಇರುವ ಭಾಗದಲ್ಲಿ ಉರಿಯೂತದ ಪ್ರಭಾವವೇನಾದರೂ ಕಂಡುಬರುತ್ತದೆಯೇ ಎಂದು ಗಮನಿಸುತ್ತಾರೆ. ಆದರೆ MRIನಿಂದ ಮಲ್ಟಿಪಲ್ ಸ್ಕ್ಲೆರೋಸಿಸ್ನ ಇರುವಿಕೆಯ ನಷ್ಟ ಮಾಹಿತಿ ದೊರಕುವುದಿಲ್ಲ. ಏಕೆಂದರೆ ಈ ಚಿತ್ರಗಳಲ್ಲಿ ಕಂಡುಬರುವ ಚುಕ್ಕೆಗಳು ಅಧಿಕ ರಕ್ತದೊತ್ತಡ ಮತ್ತು ಮಧುಮೇಹ ಇರುವ ರೋಗಿಗಳಲ್ಲಿ ಕಂಡುಬರುತ್ತದೆ. ಹೀಗಾಗಿ ಈ ಒಂದು ಅಂಗವಿಕಲತೆ ಸ್ವರೂಪದ ಬಗ್ಗೆ ತಮಗೆ ನಮ್ಮ ಚಾನಲ್ ಮೂಲಕ ಪ್ರಯತ್ನ ಮಾಡಿ ತಮಗೆ ಪ್ರಸ್ತುತಪಡಿಸಲಾಗಿದೆ. ಇದರ ಬಗ್ಗೆ ತಿಳಿದುಕೊಂಡು ಇವರಿಗೂ ಸಹಿತ ವೈದ್ಯಕೀಯ ಪ್ರಮಾಣ ಪತ್ರ ಅಂದರೆ ಅಂಗವಿಕಲತೆ ಗುರುತಿನ ಚೀಟಿ ಕೊಡಲಾಗುತ್ತದೆ. ತಾವು ಸಂಬಂಧಿಸಿದ ವೈದ್ಯರನ್ನು ಕಂಡು ಅರ್ಜಿ ಸಲ್ಲಿಸಿ ಈ ಒಂದು ಥರದ ವಿಶೇಷ ಚೇತನ UDID card ಪಡೆಯಬಹುದಂತ ತಿಳಿಸುತ್ತಾ ಈ ಒಂದು ಮಾಹಿತಿಯನ್ನು ತಮಗೆ ಹಂಚಿಕೊಳ್ಳಲಾಗಿದೆ. ಧನ್ಯವಾದಗಳು. ನಮಸ್ಕಾರ.